ಆಡಳಿತಕ್ಕೆ ಸರ್ಕಾರ ಮೆಚ್ಚಿ ನವಲಗುಂದ ತಹಶೀಲ್ದಾರ್ ಅಂತ ಸುಧೀರ್ ಅವರು, ಹುಬ್ಬಳ್ಳಿ ತಹಶೀಲ್ದಾರ್ ಅಂತ ಮಜ್ಗಿ ಅವ್ರನ್ನ ಒಳ್ಳೆ ಆಡಳಿತ ಕೊಡ್ತಕ್ಕಂಥ ತಾಲೂಕುಗಳು ಅಂತ ಹೇಳಿ ಇವತ್ತ ಪ್ರಶಸ್ತಿಯನ್ನ ಜಿಲ್ಲಾ ಉಸ್ತುವಾರಿ ಸಚಿವರು ಕೊಡತ್ತಾರ. ಅಂದ್ರೆ ಒಳ್ಳೆ ರೀತಿ ಆಡಳಿತ ನಡೆದಾಗ ಮಾತ್ರ ಇಂಥವೆಲ್ಲ ಅಂಕಿಅಂಶಗಳ ಮೂಲಕ ಗೊತ್ತಾಗುತ್ತೆ. ನಾವು ಎಲ್ಲಿ ಕೂಡ ಹಿಂದೆ ಬಿದ್ದಿಲ್ಲ ಅನ್ನುವಂಥ ವಿಚಾರವನ್ನ ಹೇಳಿ, ಕೇವಲ 2 ವರ್ಷದಲ್ಲಿ ಇವತ್ತು ರಾಜ್ಯ ಮಟ್ಟದಲ್ಲಿ ಈ ದೇಶಕ್ಕೆ, ಈ ರಾಜ್ಯಕ್ಕನ ಮೂರನೇ ನಂಬರ್ ಸ್ಥಾನ ನವಲಗುಂದ. ಅಂದ್ರೆ ಫಸ್ಟ್, ಸೆಕೆಂಡ್, ಥರ್ಡ್ ಅಂತ ಕೊಡ್ತಾರೆ, ಅದಕ್ಕೆ ಮೂರನೇ ನಂಬರ್ ಬಂದೀವಿ. ಅಂದ್ರೆ ಅಷ್ಟು ದೊಡ್ಡ ವ್ಯವಸ್ಥೆಯಲ್ಲಿ ಆಡಳಿತವನ್ನು ಹಗಲಿ ರಾತ್ರಿ ನಮ್ಮೆಲ್ಲ ಅಧಿಕಾರಿ ಮಿತ್ರರು ಮಾಡ್ಯಾರ. ಅದು ಕೂಡ ಜನರ ಸಹಕಾರ ಕೂಡ ಐತೆ ಅನ್ನುವಂತ ಮಾತನ್ನು ಹೇಳೋದ್ರ ಜೊತೆಗೆ ನನಗಂತೂ ಬಹಳ ಹೆಮ್ಮೆ ಇದೆ. ನವಲಗುಂದ ವಿಧಾನಸಭಾ ಕ್ಷೇತ್ರದ ನವಲಗುಂದ, ಅಣ್ಣಿಗೇರಿ ಮತ್ತು ಹುಬ್ಬಳ್ಳಿ ತಾಲೂಕಿನ ಜನ ಒಮ್ಮೆ ಒಳ್ಳೆ ಕೆಲಸಕ್ಕೆ ಮೆಚ್ತಾರಪ್ಪ ಅಂದ್ರೆ ಅದು ತಾಲೂಕು ಆಡಳಿತಕ್ಕೆ ಒಂದು ಹೆಸರು ಬಂದೈತಿ. ಅದಕ್ಕೆ ಇವತ್ತ ಜಿಲ್ಲಾ ಉಸ್ತುವಾರಿ ಸಚಿವರ ಮೂಲಕ, ಜಿಲ್ಲಾಧಿಕಾರಿಗಳ ಮೂಲಕ ಒಳ್ಳೆ ತಹಶೀಲ್ದಾರ್ ಅಂದ್ರೆ ಆಟೋಮೆಟಿಕ್ಲಿ ತಹಶೀಲ್ದಾರ್ ಹೆಡ್ ಇರ್ತಾರೆ, ಅವ್ರಿಗೆ ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ ಐತೆ ಅಂತ ತಿಳ್ಕೊಂಡು ಹೇಳಿ ಸುಧೀರ್ ಸಾವುಕಾರ ಅವ್ರನ್ನ ನೀವು ಹೋಗ್ಬಿಡಿ. ಅದಕ್ಕಿಂತ ಒಳ್ಳೆ ಸಂದೇಶವನ್ನ ಕೊಡುವಂತ ಭಾಗ್ಯ ನೀವು ನನಗೆ ಕಲ್ಪಿಸಿಕೊಟ್ರಿ ಅನ್ನುವಂತ ಮಾತನ್ನು ಹೇಳಿ ತಮ್ಗೆಲ್ರಿಗೂ ವಿನಂತಿ ಮಾಡ್ತೇನೆ. ಕೆಲಸ ನಂದು, ಆಶೀರ್ವಾದ ನಿಮ್ದು. ಈ ದೇಶಕ್ಕೆ, ಈ ರಾಜ್ಯಕ್ಕೆ ನವಲಗುಂದ ತೋರಿಸುವಂಗ ಮಾಡ್ಲಿಕ್ಕಂದ್ರೆ ನನ್ನ ಹೆಸರ ಕರಿಬೇಡಿ ಅನ್ನುವಂತ ಮಾತನ್ನ ಹೇಳಿ ತಮ್ಗೆಲ್ಲರಿಗೂ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.